ತರಗತಿ ಸಹ ಹೇಳ್ಬೇಕು, ನೀವು ಯಾವ ತರಗತಿ ಅಂತ ಹೇಳ್ಬೇಕು, ಆಯ್ತಾ?
ನಾಲ್ಕನೇ ತರಗತಿ.
ಹ್ಮ್ ಹಾ.
ಪೂಜಾ ನಾಲ್ಕನೇ ತರಗತಿ.
ಹಾ, ಜೋರಾಗಿ ಹೇಳಿ.
ಹರ್ಷಿತ ಮೂರನೇ ತರಗತಿ.
ಹ್ಮ್.
ನೇಹ ಮೂರನೇ ತರಗತಿ. ನಾನು ಮೂರನೇ ತರಗತಿ.
ಹಾ.
ರಿತೇಜ ಎರಡನೇ ತರಗತಿ. ದೀಕ್ಷಾ ಎರಡನೇ ತರಗತಿ.
ಹ್ಮ್.
ಮಕ್ಕಳೇ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ವತಿಯಿಂದ ನಾವು ಇವತ್ತು ಕುರ್ಚಿ ಮತ್ತು ಮೇಜುಗಳನ್ನು ನಿಮ್ಮ ಶಾಲೆಗೆ ಕೊಡುಗೆಯಾಗಿ ನೀಡಿದ್ದೇವೆ. ನೀಡಿರುವುದರ ಉದ್ದೇಶ ಬೇರೇನಿಲ್ಲ, ನಮ್ಮ ಹಳ್ಳಿ ಮಕ್ಕಳು ಕನ್ನಡ ಶಾಲೆಯಲ್ಲೇ ಕಲಿಬೇಕು, ಪೇಟೆ ಮಕ್ಕಳು ಕೂಡ ಕನ್ನಡ ಶಾಲೆಯಲ್ಲೇ ಕಲಿಬೇಕು ಅಂತ ಹೇಳುವ ಉದ್ದೇಶದಿಂದಾಗಿ ನಾವು ಕೊಡ್ತಾ ಇದ್ದೇವೆ. ನೀವು ಕನ್ನಡ ಶಾಲೆಯನ್ನೇ ಹೆಚ್ಚಾಗಿ ಪ್ರೋತ್ಸಾಹಿಸಿ, ಕನ್ನಡ ಶಾಲೆಯಲ್ಲೇ ಕಲೀರಿ. ನಿರ್ದಿಷ್ಟ ಒಂದು ಗುರಿ ಇರಲಿ, ನಾನು ಇಂಥ ಒಂದು ಆ, ಒಂದು ಪ- ಪದವಿ ಮಾಡ್ತೇನೆ ಅಂತೇಳಿ. ಅದು ಕನ್ನಡ ಶಾಲೆಯಿಂದಲೇ ಪ್ರಾರಂಭವಾಗಿ. ಯಾಕಂತ ಹೇಳಿದ್ರೆ ಈಗ ಇಂಗ್ಲಿಷ್ ಮೀಡಿಯಂಗಳು ಬಂದಿರೋದ್ರಿಂದ ಕೆಲವು ಮನಸ್ಸುಗಳು ನಾವು ಇಂಗ್ಲಿಷ್ ಮೀಡಿಯಂ ಅಂತೇಳಿ ಆ ತರ ಹೋಗ್ತದೆ. ಏನಿಲ್ಲ, ನಾವು ಎಲ್ಲಿ ಎಲ್ಲರೂ ಕಲ್ತ್ರೆ, ಕನ್ನಡ ಶಾಲೆಯಲ್ಲಿ ಕಲ್ತರು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಕಲ್ತರು ಕೂಡ ಎತ್ತುವುದು ಒಂದೇ ಜಾಗಕ್ಕೆ, ನೀವು ಅಲ್ಲಿಗೆ ಎತ್ತುವುದು. ನೀನು ಇಂಗ್ಲಿಷ್ ಕಲಿಯುವಾಗ ಸ್ವಲ್ಪ ಲೇಟ್ ಆಗ್ಬೋದಷ್ಟೇ. ನೀವೀಗ ಇಲ್ಲಿಂದ ಬ್ಯಾಂಗ್ಳೂರ್ ಹೋಗ್ಬೇಕು ಅಂತ ಹೇಳಿದ್ರೆ ಮೈಸೂರಾಗಿ ಹೋದ್ರು ಹಾಸನ ಆಗಿ ಹೋದ್ರು ಕೂಡ ಬ್ಯಾಂಗ್ಳೂರ್ ಎತ್ತುವುದು ಒಂದೇ ರೂಟ್ ನಮಗೆ. ಹಾಗೆ ಅದೇ ಲೆಕ್ಕ. ಆ, ನಾವು ಎತ್ತುವ ಗುರಿ ಒಂದೇ ಇರ್ತದೆ. ಹಾಗೆ ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಕಲೀರಿ, ಕನ್ನಡವನ್ನು ಪ್ರೋತ್ಸಾಹಿಸಿ, ನಮ್ಮ ನಾಡಿನ ಮಾತೃಭಾಷೆ ಅಂತ ಕನ್ನಡವನ್ನು ನಾವು ಆದಷ್ಟು ಒಂದು ನಮ್ಮ ಆ, ಅಳವಡಿಸಿ ನಮ್ಮ ಹೃದಯದಲ್ಲಿ. ಹಾಗೇನೆ ಉತ್ತಮವಾಗಿ ಕಲೀರಿ. ನಿಮ್ಮ ಮುಂದಿನ ಆ, ವಿದ್ಯಾಭ್ಯಾಸಕ್ಕೆ ನಮ್ಮ ತುಂಬಾ ಹೃದಯದ ಪ್ರೋತ್ಸಾಹವನ್ನು ನಾವು ಕೂಡ ಕೊಡ್ತಾ ಇದ್ದೇವೆ. ಹಾಗೇನೆ ನಮ್ಮ ಮುಖ್ಯೋಪಾಧ್ಯಾಯರಿಗೂ ಹಾಗೂ ಶಿಕ್ಷಕ ವೃಂದದವರಿಗೂ ಎಲ್ಲರಿಗೂ ವಂದಿಸ್ತಾ ನಾನು ಒಂದು ಮಾತನ್ನು ಮುಗಿಸ್ತಾ ಇದ್ದೇನೆ.
ಹಾಗೆ ನೀವು ನೀವು ಸಹ ನಿಮ್ಮ ಒಂದು ಯಾವುದು ಕೊಡಗು ಜಿಲ್ಲೆಯ ರಕ್ಷಣಾ ವೇದಿಕೆ ವತಿಯಿಂದ ನಮ್ಮ ನಲಿಕಲಿ ಮಕ್ಕಳಿಗೆ ಚೇರ್ ಮತ್ತು ಟೇಬಲ್ಗಳನ್ನು ಉಚಿತವಾಗಿ ನೀಡಿದ್ದೀರಿ.
ಕ- ಕನ್ನಡ.
ಹಾಗೆ ನಿಮ್ಮ ಒಂದು ಗುರಿಯನ್ನು ನಮ್ಮ ಮಕ್ಕಳು ಸಾಧಿಸಿ ತೋರಿಸ್ತಾರೆ ಅಂತ ನಮ್ಮ ಒಂದು ಭರವಸೆ ಇದೆ. ಹಾಗೆ ನಿಮಗೆ ಸಹ ನಿಮ್ಮ ಸಂಘಕ್ಕೂ ಅಭಿನಂದನೆಯನ್ನು ಸಲ್ಲಿಸ್ತಿದ್ದೇನೆ.
ಸರಿ. ಬಾ ಅಮ್ಮ, ಫೋಟೋ ಒಂದು ಫೋಟೋ ತೆಗೆಯುವುದು ಅಲ್ಲಿ ಹೋಗಿ.